ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಹಾಂ ಸರ್ ಸರ್ ಗಾಡಿ ಆ್ಯಂಡ್ ಹಾಂ ಸರ್ ಸ್ವಿಫ್ಟು ಟೂ ತೌಸಂಡ್ ತರ್ಟೀನ್ ಮಾಡಲಿಕ್ಕೆ ಸರ್ ಡಾಕ್ಟರ್ ಗಾಡಿ ಸರ್ ಅದು ಓನರ್ ಸಿಂಗಲ್ ಓನರ್ ಸರ್ ಅದು ಎಲ್ ಎಕ್ಸ್ಐ ಇದು ಸರ್ ವಿ ಎಕ್ಸ್ಐ ಮಾಡಿದ್ದೀನಿ ನಾಲ್ಕು ಪೌರಂಡ್ ಇದ್ದಿಲ್ಲ ಅಲ್ಲಿಗೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿ ನಾಲ್ಕು ಪವರ್ ಹಿಂಡ್ ಹಾಕ್ಸಿದ್ದೀನಿ ಸರ್ ಅದು ವಿ ಎಕ್ಸ್ ಐ ಕನ್ವರ್ಟ್ ಮಾಡಿದ್ದೀನಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹ್ಞೂ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ ರನ್ನಿಂಗು ಎಂಬತ್ನಾಲ್ಕು ಸಾವಿರ ಆಗಿದೆ ಸರ್ ರನ್ನಿಂಗ್ ಶೋರೂಮ್ ಟ್ರ್ಯಾಕ್ಟರ್ ಇನ್ನೇನು ಟೈರ್ ಕಂಡೀಷನ್ ಹಾಂ ಸರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ ಟೈರ್ ಎಲ್ಲ ಚೆನ್ನಾಗಿದೆ ಸರ್ ಟೈರು ಚೆನ್ನಾಗಿದೆ ಯಾವುದು ಲೋನ್ ಇಲ್ಲ ಹಾಂ ಸರ್ ಲೋನ್ ಇದೆಯಾ ಕಡಿಮೆ ಏನಾದ್ರು ಇಲ್ಲ ಸರ್ ಲೋನ್ ಏನಿಲ್ಲ ಇಲ್ಲ ಗಾಡಿ ಲೋನ್ ಏನಿಲ್ಲ ಸರ್ ಗಾಡಿ ನೀಟ್ ಇದೆ ಡೆಂಟ್ ಸ್ಕ್ರಾಚ್ ಏನಿಲ್ಲ ನಾಲ್ಕು ಪವರ್ ಒಂಡ್ ಇದೆ ಸರ್ ಪವರ್ ಸ್ಟೇರಿಂಗ್ ಸೆಂಟರ್ ಲಾಕ್ ಇದೆ ಎರಡು ರಿಮೋಟ್ ಇದೆ ಸರ್ ಮೀಡಿ ಸಿಸ್ಟಮ್ ಇದೆ ಸಿಸ್ಟಮ್ ಇದೆ ಹಾಂ ಸರ್ ಹೌದು ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ ಹಾಂ ಸೀಟ್ ಎಲ್ಲ ಸರ್ ಕಮ್ಮಿ ಸೀಟ್ ಇದೆ ಎಲ್ಲ ಸಿಕ್ಸ್ ಸೀಟ್ ಇದೆ ಇಂಟೀರಿಯರ್ ಎಲ್ಲ ತುಂಬ ನೀಟ್ ಇದೆ ಸರ್ ಕ್ಲಿಯರ್ ಕ್ಲೀನಾಗಿದೆ ಗಾಡಿ ಎಲ್ಲಿದೆ ಇವಾಗ ಲೊಕೇಶನ್ ಗಾಡಿ ಸರ್ ಇದು ದಾವಣಗೆರೆ ಸಿಟಿ ಆಗಿದೆ ಸರ್ ಗಾಡಿ ದಾವಣಗೆರೆ ಸಿಟಿ ಹಾಂ ಸರ್ ಹೌದು ಎಷ್ಟು ಹೇಳ್ತೀರ ನನ್ನ ಗಾಡಿಗೆ ಸರ್ ಅದು ಆ್ಯಕ್ಚುಲಿ ನಾನು ತ್ರೀ ಏಯ್ಟಿ ಫೈವ್ ಹೇಳ್ತಿದ್ದೀನಿ ಸರ್ ಅದು ನೀವು ಯೂಟ್ಯೂಬ್ ಚಾನಲ್ ಅಂತ ಒಂದು ತ್ರೀ ಫಿಫ್ಟಿ ತನಕ ಬಿಡ್ತೀನಿ ಸರ್ ತ್ರೀ ಸಿಕ್ಸ್ಟಿನ ಎರಡು ಐವತ್ತು ಮೂರು ಐವತ್ತಕ್ಕೆ ಬಿಡ್ತೀನಿ ಸರ್ ಲಾಸ್ಟ್ ಮೂರುವರೆ ಮೂರುವರೆ ಕೊಡ್ತೀನಿ ಹಾಂ ಲೋನ್ ಆಪ್ಷನ್ ಸಿಗುತ್ತೆ ಗಾಡಿ ಏನಾದ್ರೆ ಹಾಂ ಲೋನ್ ಅವರೇ ಮಾಡ್ಸ್ಕೋಬೇಕು ಸರ್ ತಗೊಂಡ್ ಹೋಗಿ ನಾನು ಲೋನ್ ಆಪ್ಷನ್ ಮಾಡಿಸ್ಕೊಡಲ್ಲ ಅವರೇ ಮಾಡ್ಸ್ಕೋಬೇಕು ಬೇಕಾ ತಗೊಂಡ್ ಹೋಗಿ ಅವರೇ ಲೋನ್ ಮಾಡ್ಸ್ಕೋಬೋದು